ವಿಕ್ಟಿಮ್ ಅವ್ರ ತಂದೆ ಹೇಳಿಕೆ ಕೊಟ್ಟಿದ್ದಾರೆ, ಅವ್ರ ಫಾದರ್ ಹೇಳಿಕೆ ಕೊಟ್ಟಿದ್ದಾರೆ, ನನಗೆ ಬೆಳಿಗ್ಗೆ ಹೇಳ್ಬಿಟ್ಟು ಹೋದ ನನ್ನ ಮಗ, 4 ಜನ ಫ್ರೆಂಡ್ಸ್ ಜೊತೆ ನಾನು ಹೋಗ್ತಾ ಇದ್ದೀನಿ ಎಲ್ಲೋ, ನನಗೆ ಊಟ ಮಾಡಬೇಡಿ, ನಾನು ಬರೋದು ಈವ್ನಿಂಗ್ ಆಗುತ್ತೆ.
ಓಕೆ, ಅವರ ಫಾದರ್. ಹಾಂ. ಹ್ಞೂ ಹ್ಞೂ. ಓಕೆ. ಹ್ಞೂ ಹ್ಞೂ.
ದುರ್ಗಾ ಬಾರ್ ಅಂತ ಇರುತ್ತೆ, ಅಲ್ಲಿ ಹೋಗಿ ಎಸ್ ಪರ್ಚೇಸ್ಡ್ ಆಲ್ಕೋಹಾಲ್,
ಹ್ಞೂ ಹ್ಞೂ. ಆಲ್ಕೋಹಾಲ್, ಹೌದು. ಮತ್ತೆ ಬಿಲ್ಲು ಅವರೇ ಪೇ ಮಾಡಿದ್ದಾರೆ.
ಬಿಲ್ಲು ಅವರೇ ಪೇ ಮಾಡಿದ್ದಾರೆ.
ಹ್ಞೂ ಹ್ಞೂ.
ಅದ್ರ ಅವ್ರ ಮುಖದಲ್ಲಿ ಯಾವುದೇ ರೀತಿಯಾದ ಒಂದು ಭಯನೋ ಅಥವಾ ಇನ್ನೊಂದು ಏನಾದರೂ ಇದೆಯಾ, that is first point.
ಹ್ಞೂ ಹ್ಞೂ. Okay.
ಎಲ್ಲ ಭಯ ಇದ್ದವರು ಈಗ ಕಿಡ್ನಾಪ್ ಮಾಡಿದ್ರೆ ಕನ್ಫೈನ್ ಮಾಡ್ಬೇಕು ಅವ್ರನ್ನ, ಹಿಡ್ಕೊಬೇಕು, ಇಲ್ಲ ಕಟ್ಟಾಕ್ಬೇಕು ಅವ್ರನ್ನ, ಒಂದು ಕಡೆ ಇಟ್ಕೊಂಡ್ರೆ that is kidnapping.
ಹ್ಞೂ ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಅದೇ ಇವ್ರು ಹಾಕಿರೋದು ಹಂಗೆ ಕಿಡ್ನಾಪ್ ಆಗುತ್ತೆ ಅಂತ ಹೇಳಿದ್ದಾರೆ ಇವರು.
ಹಾಂ, ಓಕೆ.
ಬಟ್ ಅದನ್ನ ಹೇಳೋಕ್ಕೆ ವಿಕ್ಟಿಮ್ ಬದುಕಿಲ್ಲ ಅಲ್ಲ, ನನಗೆ ಹಿಂಗೇ ಹೇಳಿ ಕರ್ಕೊಂಡು ಹೋದ್ರು ಅಂತೇಳಿ.
ಹ್ಞೂ ಹ್ಞೂ. ಅಂದರೆ ಪ್ರತಿಯೊಂದು ಎವಿಡೆನ್ಸು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ವೆರಿ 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 ಇಂಪಾರ್ಟೆಂಟ್. ಮತ್ತು ನೀವು ಇನ್ನೊಂದು ಹೇಳ್ತಾ ಇದ್ರಿ, ಕಿಡ್ನಾಪಿಂಗ್ ಅಂತ ಹೇಳ್ತಾ ಇದ್ರಿ.
ಹ್ಞೂ. ಕಿಡ್ನಾಪ್ ಕೇಸ್. ಹಾಂ ಹಾಂ.
ನೋಡಿ, ಸೆಕ್ಷನ್ 363 ಕಿಡ್ನಾಪಿಂಗ್ ಅಂತ ಇದೆ, ಅದಕ್ಕೆ 7 ವರ್ಷ ಜೈಲಿದೆ.
ಹ್ಞೂ ಹ್ಞೂ. ಓಕೆ.
ಬರೀ 363 ಹಾಕಿದ್ದಾರೆ. ಕಿಡ್ನಾಪಿಂಗ್ ಫಾರ್ ರ್ಯಾನ್ಸಮ್ ಅಂತ ಇನ್ನೊಂದಿದೆ, 364A.
ಹ್ಞೂ.
ಅಂದರೆ ಕಿಡ್ನಾಪ್ ಮಾಡ್ಕೊಂಬಂದು ನಿನ್ನನ್ನು ಸಾಯಿಸ್ತೀವಿ, ನಮಗೆ ಇಷ್ಟು ಹಣ ಕೊಡಿ ಅಂತ ಹೇಳಿದರೆ that is kidnapping for ransom.
ಸೊ ಬೆದರಿಕೆ ಎಲ್ಲ. Ransom. ಹಾಂ.
It comes under the section 364 of the IPC.
ಹ್ಞೂ ಹ್ಞೂ.
ಇವ್ರದ್ದು ಬರೀ ಕಿಡ್ನಾಪಿಂಗ್ ಅಂತ ಹಾಕಿದ್ದಾರೆ, 7 ವರ್ಷ ಇದೆ.
ಓಕೆ.
ಇದು ಹೆಂಗೆ ಕಿಡ್ನಾಪ್ ಅಂತಾನೆ ನಮಗೆ ಗೊತ್ತಿಲ್ಲ, ಯಾವ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಕಿಡ್ನಾಪ್ ಅಂತ ಆಯಿತು ಅಂತ ಗೊತ್ತಿಲ್ಲ. ನೋಡಿ, ಅಲ್ಲಿಂದ ಬಂದರು, ಏನು ಹೇಳಿದಾನೆ, ಹೇಳಿಕೆ ಕೊಟ್ಟಿದ್ದಾನೆ ಯಾರು, ಇವ್ರ ತಂದೆ, ಯಾರು ವಿಕ್ಟಿಮ್ ಅವ್ರ ತಂದೆ ಹೇಳಿಕೆ ಕೊಟ್ಟಿದ್ದಾರೆ, ಅವ್ರ ಫಾದರ್ ಹೇಳಿಕೆ ಕೊಟ್ಟಿದ್ದಾರೆ, ನನಗೆ ಬೆಳಿಗ್ಗೆ ಹೇಳ್ಬಿಟ್ಟು ಹೋದ ನನ್ನ ಮಗ, 4 ಜನ ಫ್ರೆಂಡ್ಸ್ ಜೊತೆ ನಾನು ಹೋಗ್ತಾ ಇದ್ದೀನಿ ಎಲ್ಲೋ, ನನಗೆ ಊಟ ಮಾಡಬೇಡಿ, ನಾನು ಬರೋದು ಈವ್ನಿಂಗ್ ಆಗುತ್ತೆ.
ಹ್ಞೂ ಹ್ಞೂ. ರೇಣುಕಾ ಸ್ವಾಮಿ. ಓಕೆ, ಅವರ ಫಾದರ್. ಹಾಂ. ಹ್ಞೂ ಹ್ಞೂ. ಓಕೆ. ಹ್ಞೂ ಹ್ಞೂ.
ಅವನೇ ಹೇಳಿಕೆ ಕೊಟ್ಟಿದ್ದಾನೆ, ನಾನು ಅವ್ರ ತಂದೆನೇ ಹೇಳ್ತಾರೆ, ವಿಕ್ಟಿಮ್ ಹೇಳಿಕೆ ಕೊಟ್ಟಿದ್ದಾನೆ ಅಂತೇಳಿ.
ಓಕೆ.
ಅವನು ಅಲ್ಲಿಂದ ಕಾರಲ್ಲಿ ಬರ್ತಾನೆ. ಸೆಂಟ್ರಲ್ ಒಂದು ದುರ್ಗಾ ಬಾರ್ ಅಂತ ಇರುತ್ತೆ, ಅಲ್ಲಿ ಹೋಗಿ ಎಸ್ ಪರ್ಚೇಸ್ಡ್ ಆಲ್ಕೋಹಾಲ್,
ಹ್ಞೂ ಹ್ಞೂ. ಆಲ್ಕೋಹಾಲ್, ಹೌದು. ಮತ್ತೆ ಬಿಲ್ಲು ಅವರೇ ಪೇ ಮಾಡಿದ್ದಾರೆ.
ಬಿಲ್ಲು ಅವರೇ ಪೇ ಮಾಡಿದ್ದಾರೆ, ಅದ್ರ ಸ್ಟೇಟ್ಮೆಂಟಲ್ಲಿ ಇರುತ್ತೆ, ಬಿಲ್ಲು ಅವರೇ ಪೇ ಮಾಡಿದ್ದಾರೆ.
ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಈ ಸಮಯದಲ್ಲಿ ಅವ್ರ ಮುಖದಲ್ಲಿ ಯಾವುದೇ ರೀತಿಯಾದ ಒಂದು ಭಯನೋ ಅಥವಾ ಇನ್ನೊಂದು ಏನಾದರೂ ಇದೆಯಾ, that is first point.
ಹ್ಞೂ ಹ್ಞೂ. Okay.
ಎಲ್ಲ ಭಯ ಇದ್ದವರು ಈಗ ಕಿಡ್ನಾಪ್ ಮಾಡಿದ್ರೆ ಕನ್ಫೈನ್ ಮಾಡ್ಬೇಕು ಅವ್ರನ್ನ, ಹಿಡ್ಕೊಬೇಕು, ಇಲ್ಲ ಕಟ್ಟಾಕ್ಬೇಕು ಅವ್ರನ್ನ, ಒಂದು ಕಡೆ ಇಟ್ಕೊಂಡ್ರೆ that is kidnapping.
ಹ್ಞೂ ಹ್ಞೂ. ಹ್ಞೂ ಹ್ಞೂ ಹ್ಞೂ.
So ಇಲ್ಲಿ ಏನಾಗಿದೆ, ಅವನಾಗ ಅವನೇ ಆರಾಮಾಗಿ ಬಾರ್ ಒಳಗಡೆ ಹೋಗ್ತಾನೆ, ಅವನಾಗ ಅವನೇ CCTV footage ಇದೆ ಅದರಲ್ಲಿ, ಅದನ್ನ whatever it is alcohol ತಗೋತಾನೆ ಹೋಗ್ತಾನೆ.
ಫುಟೇಜ್, CC camera ಫುಟೇಜ್ಗಳಲ್ಲಿ. ಓಕೆ. ಹ್ಞೂ.
ಎಲ್ಲಿಂದ ಕಿಡ್ನಾಪ್ ಆಗುತ್ತಿದ್ದು?
ಸರ್, ಇವಾಗ ಇನ್ನೊಂದು ಥರ ಹೇಳ್ಬೋದು. ಈಗ ನಾವು ಅವ್ರನ್ನ ವಂಚಿಸಿ, ಅಂದರೆ ನಿಮ್ಮನ್ನು ಕಿಡ್ನಾಪ್ ಮಾಡ್ತಿಲ್ಲ, ನಿನ್ನನ್ನು ಎಲ್ಲೋ ಒಂದು ಕಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ, ಸೊ ನಿಮ್ಮನ್ನು ಅವ್ರನ್ನ ಪರಿಚಯ ಮಾಡ್ತೀನಿ, ಆ ಥರ ವಂಚಿಸಿ ಕಿಡ್ನಾಪ್ ಮಾಡೋ, ಆ ಥರ ವಂಚನೆ ಕಿಡ್ನಾಪ್ ಆ ಥರ ಏನಾದ್ರು ಬರುತ್ತಾ ಅದು?
ವಂಚಿಸಿ ಕಿಡ್ನಾಪ್ ಮಾಡಿದ್ದಾರೆ ಅನ್ನೋದಕ್ಕೆ ರೇಣುಕಾ ಸ್ವಾಮಿ ಹೇಳಿರ್ಬೇಕಲ್ಲ ಅದನ್ನ.
ಈಗ ನನ್ನ ಕಿಡ್ನಾಪ್ ಅಂತಾನೆ ಗೊತ್ತಿರಬಾರ್ದು. ಈಗ ನನಗೆ ಪರಿಚಯ ಇರೋ ವ್ಯಕ್ತಿನ ನಿನ್ನ ಅಲ್ಲಿ ಕರ್ಕೊಂಡು ಹೋಗ್ತೀನಿ ಬಾರಪ್ಪ ಅಂತ ಜೊತೆಲಿ ಕರ್ಕೊಂಡು ಹೋಗಿರ್ಬೋದಲ್ವಾ? ಅದು ಕಿಡ್ನಾಪ್ ಆಗುತ್ತಾ? ಅದು ಯಾವ ಥರ ಕೇಸ್ ಆಗುತ್ತೆ ಅದು?
ಅದೇ ಇವ್ರು ಹಾಕಿರೋದು ಹಂಗೆ ಕಿಡ್ನಾಪ್ ಆಗುತ್ತೆ ಅಂತ ಹೇಳಿದ್ದಾರೆ ಇವರು.
ಹಾಂ, ಓಕೆ.
ಬಟ್ ಅದನ್ನ ಹೇಳಕ್ಕೆ ವಿಕ್ಟಿಮ್ ಬದುಕಿಲ್ಲ ಅಲ್ಲ, ನನಗೆ ಹಿಂಗೇ ಹೇಳಿ ಕರ್ಕೊಂಡು ಹೋದ್ರು ಅಂತ ಹೇಳಿ.
ಹ್ಮ್ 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 ಹ್ಮ್.
That will become important point.
Okay
ಈಗ ವಿಕ್ಟಿಮ್ ಇವನು ರೇಣುಕಾ ಸ್ವಾಮಿ ಬದುಕಿದ್ದು ನನಗೆ ಹಿಂಗೆ ಹೇಳಿ ಮೋಸ ಮಾಡಿ ಕರ್ಕೊಂಡು ಹೋದ್ರು ಅಂತ ಹೇಳಿದ್ರೆ that becomes evidence, admissible evidence.
okay Okay.
ಅದು ಇಲ್ಲ, ಅವನು ಬದುಕೇ ಇಲ್ಲ ಅಲ್ಲ.
ಸೊ ಅಂದರೆ ಇವ್ರು ಮೆನ್ಷನ್ ಮಾಡಬೇಕಿತ್ತು, ಈ ಥರ ವಂಚಿಸಿ ಕರ್ಕೊಂಡು ಹೋಗಿದ್ದಾರೆ ಅಂತ.
ಅದು ಪೊಲೀಸ್ ಇನ್ವೆಸ್ಟಿಗೇಷನ್ ಮೇಲೆ ಬಿಟ್ಟಿರೋದು, ಅವ್ರು ಮಾಡಿಲ್ಲ, ಏನು ಮಾಡ್ತೀರಾ?
ಹಾಂ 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 ಹಾಂ. ಅಲ್ಲ ಅಲ್ಲ, ಅದೇ ನನ್ನ ಪಾಯಿಂಟು. ಈಗ ಅವ್ರು ಆ ರೀತಿ ಹೇಳಬೇಕಿತ್ತು, ಈಗ ಕಿಡ್ನಾಪ್ ಅಂತ ಹೇಳ್ಬಾರ್ದಿತ್ತು, ವಂಚಿಸಿ ಕರ್ಕೊಂಡು ಹೋಗಿದ್ದಾರೆ ಆ ಥರ ಹೇಳಬೇಕಿತ್ತು.
ಅಲ್ಲ, ಅದು ಆ ಸೆಕ್ಷನಲ್ಲಿ ಬರುತ್ತೆ.
ಬರ್ಬೇಕು. ಹಾಂ,
ವಂಚಿಸಿ ಅಂತ ಹೇಳಿದ್ರೆ ಬರೀ 363 ಹಾಕಿದ್ದಾರೆ, ಕಿಡ್ನಾಪಿಂಗ್ ಅಂತ ಹಾಕಿದ್ದಾರೆ.
ಜಸ್ಟ್ ಕಿಡ್ನಾಪ್. ಓಕೆ.
ಜಸ್ಟ್ ಕಿಡ್ನಾಪ್ ಮಾಡಿ, ಕಿಡ್ನಾಪಿಂಗ್ ಫಾರ್ ರ್ಯಾನ್ಸಮ್ ಆಗಲಿ ಬೇರೆ ಒಂದಾಗಲಿ ಹಾಕಿಲ್ಲ, ಜಸ್ಟ್ ಕಿಡ್ನಾಪಿಂಗ್.
ಹ್ಞೂ.
ಇದು ಕಿಡ್ನಾಪಿಂಗ್. ಇದರಲ್ಲಿ ಈ ಸೀನಲ್ಲಿ ದರ್ಶನ್ ಬರೋದೇ ಇಲ್ಲ.
ಇದು ಓಕೆ.
ನಾವು ಮಾತಾಡ್ತಾ ಇರೋದು ಬರೀ ದರ್ಶನ್ ಬಗ್ಗೆ.
ಹ್ಞೂ ಹ್ಞೂ ಹ್ಞೂ.
ಇದು ಎಲ್ಲಿಂದ ಈ ದರ್ಶನ್ ಮೇಲೂ ಈ ಸೆಕ್ಷನ್ನ ಇನ್ವೋಕ್ ಮಾಡಿದ್ದಾರೆ?
Yes, correct. ಹಾಂ ಹಾಂ,
ಇದರಲ್ಲಿ ಎಲ್ಲಿ ದರ್ಶನ್ ಎಲ್ಲಿದ್ದಾರೆ ಇದರಲ್ಲಿ? ಇದು ಪ್ಲಾಂಟೆಡ್ ಕೇಸ್ ಅಲ್ವಾ ಇದು?
ಕರೆಕ್ಟ್.
ನೀವೇ ಹೇಳಿ, ಇದು ಪೊಲೀಸ್ನವರು ಪ್ಲಾಂಟ್ ಮಾಡಿದಾರಾ ಇಲ್ವಾ?
ಹಾಂ, ಈಗ ಇವ್ರು ಹೆಂಗೆ ಹೇಳ್ತಾರೆ, ದರ್ಶನ್ ಅವರೇ ಕಿಡ್ನಾಪ್ ಮಾಡಿಸಿದ್ರು ಅಂತ ಹೆಂಗೆ ಹೇಳ್ತಾರೆ? ಸೊ ಅದು ಪಾಯಿಂಟ್ ಆಗುತ್ತೆ.
ಹೌದು, ಅದು ವಾಲಂಟ್ರಿ ಸ್ಟೇಟ್ಮೆಂಟಲ್ಲಿ ಅವ್ರು ಕೊಟ್ಟಿದ್ದಾರಾ?
ಹಾಂ.
ವಾಲಂಟ್ರಿ ಸ್ಟೇಟ್ಮೆಂಟಲ್ಲಿ ಕೊಟ್ಟಿದ್ರೇನು 161 ಸ್ಟೇಟ್ಮೆಂಟ್ನ ವಾಲಂಟ್ರಿ ಸ್ಟೇಟ್ಮೆಂಟ್ ಅಂತ ಕರೀತಾರೆ.
ಹ್ಞೂ.
That is inadmissible in evidence.
So ಒಂದು ವೇಳೆ ಯಾರು ಅವ್ರು CC ಕ್ಯಾಮ್ರಾದಲ್ಲಿ CC ಫುಟೇಜಲ್ಲಿ ಯಾರ್ಯಾರು ಇರ್ತಾರೋ ಅವ್ರುಗಳು ಇಲ್ಲ ನಮ್ಮ ಬಾಸ್ ಹೇಳಿದ್ರು ಅಥವಾ ನಮ್ಮ ದರ್ಶನ್ ಅವ್ರು ಹೇಳಿದ್ರು ಹಂಗಾಗಿ ಕಿಡ್ನಾಪ್ ಮಾಡಿದೆ ಅಂತ ಅವ್ರೇನಾದ್ರು ಒಪ್ಕೊಂಡಿದ್ರೆ ಮಾತ್ರ ಎವಿಡೆನ್ಸ್ ಆಗುತ್ತೆ.
ಪೊಲೀಸ್ ಅವ್ರ ಮುಂದೆ ಏನೇ ಒಪ್ಕೊಂಡ್ರು that is inadmissible in evidence.
Okay.
ಇನ್ನೊಂದು 164 ಸ್ಟೇಟ್ಮೆಂಟ್ ಅಂತ ಮಾಡ್ತಾರೆ.
ಹ್ಞೂ
ಅದನ್ನೇ ಮ್ಯಾಜಿಸ್ಟ್ರೇಟ್ ಮುಂದೆ ಹೇಳಿದ್ರೆ it carries a evidentiary value.
ಹ್ಞೂ. Okay. So ಪೊಲೀಸ್ನವ್ರ ಮುಂದೆ ಬೇರೆ ಥರ.
ಯಾವುದೇ ಹೇಳಿದ್ರೇನು ಅದು ಇನ್ಅಡ್ಮಿಸಬಲ್. ಯಾಕೆ ಅಂತ ಕೇಳಿದ್ರೆ ನೀವು, ಅವ್ರಿಗೆ ಪವರ್ ಇರುತ್ತೆ, ಹೊಡ್ದು ಬಡ್ದು ಏನಾದರೂ ಮಾಡ್ಕೋಬೋದು ಅವರು.
ಹ್ಞೂ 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 ಹ್ಞೂ.
ಇಲ್ಲಿ ಇನ್ನೊಂದು ಅವ್ರಿಗೆ ಆಪ್ಷನ್ ಇತ್ತು. ಇಷ್ಟೆಲ್ಲ ಅವ್ರು ಮಾಡಿದಾರಲ್ಲ, ಇಷ್ಟು ದೊಡ್ಡ ಹೀರೋನ ಅವರು ಅರೆಸ್ಟ್ ಮಾಡಿದ್ದಾರೆ, is a one of the top hero in Kannada industry.
ಇಷ್ಟು ಹೌದು ಹೌದು ಹೌದು, ಖಂಡಿತ.
ಸೊ ಹಿಂಗೆ ಮಾಡ್ಬೇಕಾದ್ರೆ ಅವ್ರಿಗೆ ಒಂಚೂರಾದರೂ ಇದ್ದಿದ್ದಿದ್ರೆ ವಿಡಿಯೋ ರೆಕಾರ್ಡಿಂಗ್ ಮಾಡ್ಕೋಬೋದಾಗಿತ್ತು.
ಹ್ಞೂ
ಅವೈಲಬಲ್ ಇತ್ತು CrPCL provision video. ಅವ್ರು ಒಂದೊಂದು, ಈಗ ಸ್ವಾಮಿ ಶ್ರದ್ಧಾನಂದ ಕೇಸು ನಾನು ಒಂದು ಎಕ್ಸಾಂಪಲ್ ಕೊಟ್ಟಿದ್ದೆ ಪ್ರೀವಿಯಸ್ ಇಂಟರ್ವ್ಯೂ.
ಹ್ಞೂ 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 ಹ್ಞೂ
ಈಗ ಅದರಲ್ಲಿ ಕನ್ವಿಕ್ಷನ್ ಆಗಿದೆ, ಇನ್ನೂವರೆಗೂ ಅವನು ಜೈಲಲ್ಲೇ ಇದ್ದಾನೆ.
ಹ್ಞೂ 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 ಹ್ಞೂ
It is considered as one of the rarest of rare case by the honourable Supreme Court of India ಅಂತೇಳಿ ಅವನು ಸಾಯೋವರೆಗೂ ಆ ವಿಕ್ಟಿಮ್ ಹೆಂಗೆ ಸಾಯಿಸ್ದ ಅದೇ ಥರ ಇವನು ಜೈಲಲ್ಲೇ ನರಳಬೇಕು ಅಂತ ಹೇಳ್ಬಿಟ್ಟು ಇನ್ನೂವರೆಗೂ ಅವ್ನು ಜೈಲಲ್ಲೇ ಬದುಕಿದ್ದಾನೆ.
ಹ್ಞೂ ಹ್ಞೂ. ಓಕೆ. ಹಾಂ ಹಾಂ.
ಹಿಂಗೆ ಕೊಟ್ಟಿದೆ. ಅದು ಏನಕ್ಕೆ, what is the difference between ಆ ಇನ್ವೆಸ್ಟಿಗೇಷನ್ ಮತ್ತು ಈ ಇನ್ವೆಸ್ಟಿಗೇಷನ್ ಏನು ಡಿಫ್ರೆನ್ಸ್ ಅಂತ ಹೇಳಿದ್ರೆ, ಅದರಲ್ಲಿ ಪ್ರತಿ ಒಂದನ್ನು ವಿಡಿಯೋಗ್ರಾಫಿಕ್ ಮಾಡಿದ್ದಾರೆ ಪೊಲೀಸ್ನವರು, CCBನವರು ಪ್ರತಿಯೊಂದು.
ಓಕೆ.
ಈಗ ಅವ್ರ ಮನೆಗೆ ಹೋದ್ರು, ನೀನು ಎಲ್ಲಪ್ಪ ಊತಿದ್ಯಾ ತೋರಿಸು, ಅದನ್ನು ವಿಡಿಯೋ ಎಲ್ಲ ವಿಡಿಯೋ ಕಟ್ಟೆ ಮಾಡಿಲ್ಲ ಅವರು.
ಹ್ಞೂ ಹ್ಞೂ. ತೋರಿಸು. ಹ್ಞೂ. ಓಕೆ.
ಅದನ್ನು ತೆಗ್ಸಿದ್ರು, ಬುಲ್ಡೇಸರ್ ಎಲ್ಲ ತೆಗ್ಸಿದ್ರು, ಅದೆಲ್ಲ ರೆಕಾರ್ಡಿಂಗ್ ಇದೆ.
ಹ್ಞೂ
ಒಳಗಡೆ ಬಾಡಿ ಇತ್ತು, ಬಾಡಿ ತೆಗಿಯೋದನ್ನು ರೆಕಾರ್ಡಿಂಗ್ ಇದೆ.
ಹ್ಞೂ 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 ಹ್ಞೂ
ಎಲ್ಲಾನು ರೆಕಾರ್ಡಿಂಗ್ ಇದೆ. ನೀವು ಈಗ ಅಮೆಝಾನ್ ಪ್ರೈಮಲ್ಲಿ ನೋಡ್ಬೋದು, ಅದೆಲ್ಲ ಇದೆ, ಫುಟೇಜಸ್ ಇದೆ.
ಹ್ಮ್.
ಡ್ಯಾನ್ಸಿಂಗ್ ಆನ್ ಗ್ರೇವ್ ಅಂತ ಇದೆ ಅದು.
ಹ್ಮ್ ಹ್ಮ್ ಹ್ಮ್.
ಅದರಲ್ಲಿ ಶ್ರದ್ಧಾನಂದನು ಇಂಟರ್ವ್ಯೂ ಕೊಟ್ಟಿದ್ದಾನೆ, ಜೈಲಿಂದನೇ ಇಂಟರ್ವ್ಯೂ ಕೊಟ್ಟಿದ್ದಾನೆ.
ಹ್ಮ್ ಹ್ಮ್ ಹ್ಮ್.
ಸೊ ಹಿಂಗೆಲ್ಲ ಹಿಂಗೆ ಮಾಡಿದರೆ ಕನ್ವಿಕ್ಷನ್ ಆಗ್ತಾ ಇತ್ತು. ಈ ಪೊಲೀಸ್ ಅವ್ರು ಜಸ್ಟ್ ಬಾಯಿ ಮಾತಲ್ಲಿ ಹೇಳೋದು, ಅವ್ರು ಯಾವುದೋ ಒಂದು ಇದರ ಪೇಪರಲ್ಲಿ ಬರ್ಕೊಟ್ರೆ it is not at all considered.
ಓಕೆ ಓಕೆ. ಬರ್ಕೊಡೋದು. Okay. So ಅಂದ್ರೆ ಇದು ಹೈ ಪ್ರೊಫೈಲ್ ಕೇಸ್ ಆಗಿರೋದ್ರಿಂದ ಈ ರೀತಿ ಮಾಡ್ಬೋದಿತ್ತು ಅವರು. ಸೊ ಹ್ಮ್.
ಈ ರೀತಿ ಮಾಡ್ಬೋದಾಗಿತ್ತು. ಯಾಕಂದರೆ ಅವ್ರು ಅರೆಸ್ಟ್ ಮಾಡಿರೋದು ನಾರ್ಮಲ್ ಪರ್ಸನ್ ಅಲ್ಲ.
ಹ್ಮ್. ಖಂಡಿತ.
ನಾರ್ಮಲ್ ಅವರು ಇವರು ಅಂದರೆ ಈಗ ನೋಡಿ, ಕಳೆದ ಒಂದು 3 ತಿಂಗಳಲ್ಲಿ 70 ಜನ ಅರೆಸ್ಟ್ ಆಗಿದ್ದಾರೆ ಮರ್ಡರ್ ಕೇಸಲ್ಲಿ ಆನೇಕಲ್ಲಲ್ಲಿ.
ಹ್ಮ್ ಹ್ಮ್ ಹ್ಮ್.
ಅದೆಲ್ಲ ನೀವು ಯಾಕೆ ತೋರಿಸ್ತಾ ಇಲ್ಲ?
ಶೂರ್. ಅಂದ್ರೆ ಇದು ಯಾಕಂದ್ರೆ ಇದು 6 ತಿಂಗಳಾಯ್ತು ಅರೆಸ್ಟ್ ಆಗಿ ಅವರು. ಸೊ 6 ತಿಂಗಳಿಂದ ಸತತವಾಗಿ ತೋರಿಸ್ತಾನೆ ಇದೀವಿ.
6 ತಿಂಗಳಲ್ಲಿ ದಿನಾಗ್ಲೂ ದರ್ಶನ್ ಬಗ್ಗೆನೇ ತೋರಿಸ್ತಾ ಇದ್ದೀರಾ.
ಹೌದು.
ಅದರಲ್ಲಿ ಇವ್ರ ಇನ್ವಾಲ್ವ್ಮೆಂಟೇನೇ ಇಲ್ಲ ದರ್ಶನ್ದು, ಆದ್ರೇನು ತೋರಿಸ್ತಾ ಇದ್ದೀರಾ.
ಹ್ಮ್.
ಈಗ ಅಲ್ಲಿ ಡೈಲಿ ಒಂದೊಂದು ಮರ್ಡ್ರ್, ಮೊನ್ನೆ ಯಾವುದೋ ಒಂದು ರೌಡಿ ಶೀಟರ್ ಮೇಲೆ ಒಂದು ಅಟೆಂಪ್ಟ್ ಆಯಿತು ಆನೇಕಲ್ಲಲ್ಲೇ, ಅದನ್ನ ಯಾಕೆ ತೋರಿಸಿಲ್ಲ?
ಹ್ಮ್ ಹ್ಮ್.
ಸೊ ಯಾಕಂದರೆ ಅವರು ಹೀರೋ ಅಂತ ಹೇಳಿ ಅವ್ರದ್ದು ಇದು ಮೀಡಿಯಾ ಟ್ರಯಲ್ ನಡೀತಾ ಇದೆ ಅಷ್ಟೇ, ಅದೊಂದು ಬಿಟ್ಟರೆ ಬೇರೆ.
ಹೌದು. ಯಾಕಂದ್ರೆ ನೀವು ಹೇಳ್ದಾಗೆ ಅವ್ರು ಸಾಮಾನ್ಯವಾದ ಹೀರೋ ಅಲ್ಲ. ಅಂದ್ರೆ ಏನು ನಮ್ಮ ಕನ್ನಡ ಇಂಡಸ್ಟ್ರಿನಲ್ಲಿ ಒಂದು ಟಾಪ್ ಹೀರೋಗಳಿದಾರೋ, ಸೊ ಅದರಲ್ಲಿ ಹೈಯೆಸ್ಟ್ ಫ್ಯಾನ್ಸ್ ಫಾಲೋವರ್. ಯಾಕಂದ್ರೆ ನಾವು ಯಾವುದೇ ಒಂದು ಈಗ ನಾವು ಒಂದು ಇದಾಕ್ತೀವಿ ಯಾವುದೇ ಚಾನಲ್ಗಳಲ್ಲಿ, ಅದು ಅತಿಯಾದ ಹೆಚ್ಚು ಸಂಖ್ಯೆಯಲ್ಲಿ ಫ್ಯಾನ್ಸ್ ಹೊಂದಿರುವ ನಟ ಯಾರು ಅಂತ ಹಾಕಿದ್ರೆ ಫಸ್ಟ್ ಪ್ರಿಫರೆನ್ಸೇ ಅವ್ರಿಗೆ ಬಂದ್ಬಿಡುತ್ತೆ.
ಸರ್, ಈಗ ಅವ್ರಿಗೆ ಬೇಲ್ ಕೊಟ್ಟರೆ ಸಾಕ್ಷಿ ನಾಶ ಮಾಡ್ತಾರೆ ಅಂತ ಹೇಳ್ತಾರೆ.
ಹ್ಮ್.
ಈಗ ಅವ್ರು ಸಾಕ್ಷಿ ನಾಶ ಮಾಡೋ ಹಾಗೆ ಇದ್ದಿದ್ರೆ ನೋಡಿ, ಅವ್ರಿಗಿರೋ ಪವರ್ಗೆ, ಅವ್ರಿಗಿರೋ ಫ್ಯಾನ್ ಫಾಲೋಯಿಂಗ್ಗೆ ಅವ್ರು ಒಳಗಡೆನೆ ಹೋಗ್ತಾ ಇರಲಿಲ್ಲ, ಕರೆಕ್ಟಾ?
ಹ್ಮ್.
ಅವ್ರಿಗೀಗ ಒಬ್ಬ CMನ CM ಮಾಡುವಂಥ ಪವರ್ ಇದೆ.
ಹೌದು, 100%.
ಅಂದರೆ ಚೀಫ್ ಮಿನಿಸ್ಟರ್ನ ಕಾಮನ್ ಮ್ಯಾನ್ ಮಾಡುವಷ್ಟು ಪವರ್ ಇದೆ, ಈ CMನ PM ಮಾಡುವಷ್ಟು ಪವರ್ ಇದೆ.
ಹ್ಮ್ ಹ್ಮ್.
ಯಾಕಂದರೆ ಅವ್ರಿಗೆ ಜನಬಲ ಇದೆ. ನಮ್ಮ ಒಂದು country it is run through constitution, democratic country.
Constitution, correct correct.
So ಇಲ್ಲಿ ಪೀಪಲ್ಲು ವೋಟ್ ಹಾಕಬೇಕು. ಸೊ ಜನ ಯಾರ ಪರವಾಗಿದ್ದಾರೆ? ದರ್ಶನ್ ಪರವಾಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ದರ್ಶನ್ ಇಂಥವ್ರು ವೋಟ್ ಹಾಕು ಅಂದರೆ ವೋಟ್ ಹಾಕ್ತಾರೆ. ಅಯ್ಯೋ, ಅವ್ರು ಇಷ್ಟೊಂದು ಪವರ್ಫುಲ್ ಆಗಿದ್ರೆ ಅವ್ರು ಜೈಲಿಗೆ ಹೋಗ್ಬಾರ್ದಾಗಿತ್ತು. ಅವ್ರು ಯಾವುದೇ ರೀತಿ ಸಾಕ್ಷಿ ನಾಶ ಮಾಡೋಕ್ಕೆ ಟ್ರೈ ಮಾಡಿಲ್ಲ. ಅವ್ರು ಮೂರಲ್ಲಿ ಎಷ್ಟು 6 ತಿಂಗಳಾಗ್ತಾ ಇದೆಯಾ?
6 ತಿಂಗಳಾಯ್ತು ಆಲ್ಮೋಸ್ಟ್.
6 ತಿಂಗಳಿಂದ ಜೈಲಲ್ಲಿದ್ದಾರೆ.